ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಕುರ್ಕುಂಜೆ ಗ್ರಾಮ, Vandse. ನಮ್ಮ ಸಬ್ಸ್ಕ್ರೈಬರ್ ಹಾಗೂ ನಮ್ಮ ವೀಕ್ಷಕರು ಸಾಕಷ್ಟು ಜನ ಕೇಳಿದ್ರು, ಒಂದು ಸಣ್ಣ ಜಾಗ ರಿವರ್ ಟಚ್ ಇರುವಂಥ ಒಂದು ಪ್ರಾಪರ್ಟಿ ಬೇಕಿತ್ತು ಅಂತ. ಇದು ನಿಮಗಾಗಿ ವೀಕ್ಷಕರೇ. ಇದು ಜಾಗದ ಒಟ್ಟು ವಿಸ್ತೀರ್ಣ 1 ಎಕರೆ 30 ಸೆಂಟ್ಸ್ ಆಗಿರ್ತದೆ. ಇದರಲ್ಲಿ 350 ಅಡಿಕೆ ಮರ, 100 ತೆಂಗಿನ ಮರ ಹಾಗೂ 100 ಸಾಗ್ವಾನಿ ಮರ ಇರ್ತದೆ ಇದರಲ್ಲಿ. ವೀಕ್ಷಕರೇ, ಈ ಪ್ರಾಪರ್ಟಿಯ ಅತಿ ದೊಡ್ಡ ಅಡ್ವಾಂಟೇಜ್ ಏನಂದ್ರೆ ಇದು ಚಕ್ರ ನದಿಯ ತಟದಲ್ಲಿದೆ. ನದಿಗೆ ಹೊಂದಿಕೊಂಡಂತೆ ಇರುವ ಜಾಗ ಇದು. ಈ ನದಿ ಚಪ್ಪೆ ನೀರಾಗಿರುತ್ತದೆ, ಇದು ಉಪ್ಪು ನೀರಲ್ಲ ಇದು. ವೀಕ್ಷಕರೇ, ಈ ಜಾಗವು ರಿವರ್ ಟಚ್ ಪ್ರಾಪರ್ಟಿ ಆಗಿರುವುದರಿಂದ ರೆಸಾರ್ಟ್, ಹೋಮ್ ಸ್ಟೇ, ಟೂರಿಸಂ ಪರ್ಪೋಸ್ಗೆ ಅತ್ಯಂತ ಸೂಕ್ತವಾದ ಜಾಗ ಅಂತ ಹೇಳ್ಬೋದು. ವೀಕ್ಷಕರೇ, ನಮ್ಮ ಈ ಜಾಗಕ್ಕೆ ಉಡುಪಿಯಿಂದ 45 ಕಿಲೋಮೀಟರ್ ಆಗ್ತದೆ, ಬೈಂದೂರಿಂದ 36 ಕಿಲೋಮೀಟರ್ ಆಗ್ತದೆ, ಕುಂದಾಪುರದಿಂದ 14 ಕಿಲೋಮೀಟರ್ ಆಗ್ತದೆ. ಹಾಗೆ ಶ್ರೀ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ಇಂದ 20 ಕಿಲೋಮೀಟರ್ ಆಗ್ತದೆ. ಸರಿ, ಈ ಕಡೆ ಹೋದ್ರೆ ಕುಂದಾಪುರಕ್ಕೆ ಹೋಗ್ತದೆ, ಹಾಗೆ ಈ ಕಡೆ ಹೋದ್ರೆ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್. ಈ ರಾಜ್ಯದ ಹೆದ್ದಾರಿಗೆ ಹೊಂದ್ಕೊಂಡಂತೆ ಹೀಗೆ ಒಂದು ಮಣ್ಣಿನ ರಸ್ತೆ ಇದೆ. ಹೀಗೆ ಮುಂದೋದ್ರೆ ನಮ್ಮ ಈ ಜಾಗಕ್ಕೆ ಕನೆಕ್ಟ್ ಆಗ್ತದೆ. ಬನ್ನಿ, ನಾವು ಆ ಜಾಗದ ಭಾಗಕ್ಕೆ ಹೋಗುವ. ಇಲ್ಲಿಂದ ಕೇವಲ ಒಂದು 800 ಮೀಟರ್ ದೂರದಲ್ಲಿ ಇರ್ತದೆ. ಹಾಗೆ ಕೇವಲ ಒಂದು 800 ಮೀಟರ್ ದೂರ. ವೀಕ್ಷಕರೇ, ಇದು ಜಾಗದ ಎಂಟ್ರೆನ್ಸ್ ಇದು. ಬನ್ನಿ, ಜಾಗದ ಒಳಭಾಗಕ್ಕೆ ಹೋಗುವ. ಈಗ ಮಳೆಗಾಲ ಆಗಿರುವುದರಿಂದ ಈ ಗಿಡ ಗಂಟೆಗಳನ್ನೆಲ್ಲ ಮಳೆಗಾಲ ಎಂಡ್ ಆಗ್ತಾ ಬರುವಾಗ ಕ್ಲೀನ್ ಮಾಡ್ತಾರೆ, ಬಟ್ ಈಗ ಕ್ಲೀನ್ ಮಾಡಿರುವುದಿಲ್ಲ. ವೀಕ್ಷಕರೇ, ಈ ಸ್ಟಾರ್ಟಿಂಗ್ನಲ್ಲೇ ಒಂದು 1000 ಚದರ ಅಡಿಯ ಒಂದು ಶೀಟಿನ ಮನೆ ಬರ್ತದೆ. ಮನೆ ಉಪಯೋಗಿಸ್ಕೊಳ್ಬಹುದು, ಗಟ್ಟಿ ಇದೆ. ಈಗ ಸದ್ಯ ಅವರು ಅಡಿಕೆ ಒಣಗಿಸಿ ಸ್ಟಾಕ್ ಮಾಡಲಿಕ್ಕೆ ಈ ಮನೆಯನ್ನು ಉಪಯೋಗಿಸ್ತಾ ಇದ್ದಾರೆ.
ವೀಕ್ಷಕರೇ, ಮನೆಯಲ್ಲೇ ಉಳ್ಕೊಳ್ಳೋದಾದ್ರೆ ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಈಗಾಗಲೇ ಇವೆ, ಮಾಡಿಟ್ಟಿದ್ದಾರೆ. ಕರೆಂಟು, ನೀರು ಎಲ್ಲದೂ ಕೂಡ ಉಂಟು. ಬನ್ನಿ, ಹಾಗೆಯೇ ಒಂದಿಷ್ಟು ಕೆಳಭಾಗಕ್ಕೆ ಹೋಗುವ ನಾವು. ಇಲ್ಲಿ ತೋಟಕ್ಕೆ ಬೇಕಾಗುವಷ್ಟು ನೀರು ಸಾಕಷ್ಟು ಇದೆ. ಅತಿ ದೊಡ್ಡ ಬಾವಿ ಇದು. 25 ಫೀಟ್ ಆಳ ಇರ್ತದೆ, 16 ಫೀಟ್ ಅಗಲ ಇರ್ತದೆ. ಶಿಲೆಕಲ್ಲಿನ ವಿಶಾಲವಾದ ಬಾವಿ, ಸಾಕಷ್ಟು ನೀರುಂಟಿಲ್ಲಿ. ಹೊಳೆ ಟಚ್ ಇರುವುದರಿಂದ ಅಂತರ್ಜಲ ಮಟ್ಟ ಹೆಚ್ಚಿದೆ, ನೀರು ಕಮ್ಮಿ ಆಗುವುದಿಲ್ಲ. ಸರ್, ಭೂಮಿ ಇಲ್ಲಿಂದ ಸಮತಟ್ಟಾಗಿದೆ, ಲೆವೆಲ್ ಇದೆ. ತೆಂಗು ಹಾಗೆ ಅಡಿಕೆಯ ತೋಟ ನೋಡಿ. ಇದು 2 HP motor ಇರುವಂತ ಮೋಟಾರ್ ರೂಮ್ ಇದು. ಪವರ್ ಸಪ್ಲೈ ಕೂಡ ಉಂಟು ಇದಕ್ಕೆ. ವೀಕ್ಷಕರೇ, ಗಡಿ ಭಾಗವನ್ನು ಒಮ್ಮೆ ತೋರಿಸ್ತೇನೆ. ಟೋಟಲ್ ಫಿನಿಶಿಂಗ್ ಮಾಡಿರ್ತಾರೆ. ಆ ಕಡೆಯಿಂದ ಸ್ಟಾರ್ಟ್ ಆಗಿ ಆ ತುದಿ ಹೊಳೆ ಹೆಂಡ ತನಕ ಬರ್ತದೆ ನೋಡಿ. ತಂತಿ ಬೇಲಿ ಕಂಬ ಕ್ಲೀನ್ ಫಿನಿಶಿಂಗ್ ಮಾಡಿರ್ತಾರೆ. ವೀಕ್ಷಕರೇ, ಇದು ನೋಡಿ ಟೀಕ್ ವುಡ್, ಸಾಗ್ವಾನಿ ಮರ ಇದು. ಇಂಥದ್ದೇ 100 ಸಾಗ್ವಾನಿ ಮರ ಇದೆ ಈ ತೋಟದಲ್ಲಿ. ಹಾಗೆ 100 ತೆಂಗಿನ ಮರಗಳು ಕೂಡ ಉಂಟು. ಅಡಿಕೆ ಮರ 350 ಇದೆ. ಸಾಕಷ್ಟು ಬೆಳೆ ಬರ್ತದೆ ಇಲ್ಲಿ. ವೀಕ್ಷಕರೇ, ಈ ಕೃಷಿಯನ್ನೇ ಮುಂದುವರಿಸಿಕೊಂಡು ಹೋಗ್ತೇವೆ ಅನ್ನುವರಿಗೆ ತುಂಬಾ ಒಳ್ಳೆದಿದೆ. ಸಾಕಷ್ಟು ಇಳುವರಿ ಬರ್ತದೆ ಇಲ್ಲಿ. ನದಿ ಚಪ್ಪೆ ನೀರಾಗಿರುವುದರಿಂದ ಇಳುವರಿಗೇನು ಕಮ್ಮಿ ಆಗುವುದಿಲ್ಲ ಇಲ್ಲಿ. ಸುತ್ತಲೂ ನೀವು ನೋಡ್ಬೋದು ಅಡಿಕೆ ಹಾಗೂ ತೆಂಗು. ಬನ್ನಿ, ಹಾಗೆ ಮುಂಭಾಗಕ್ಕೆ ಹೋಗುವ. ಹಾಗೆ ಮುಂದೆ ಹೋಗ್ತಾ ನಮಗೆ ನದಿಯ ದಡಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ತೆಂಗು, ಅಡಿಕೆ, ಸಾಗ್ವಾನಿ ಇನ್ನಿತರೆ ಜಾತಿಯ ಮರಗಳು ಕೂಡ ಈ ಭಾಗದಲ್ಲಿದೆ.
ವೀಕ್ಷಕರೇ ನೋಡಿ, ಇಲ್ಲಿ ನೀವು ರೋಡ್ ನೋಡ್ತಾ ಇದ್ದೀರಿ, ಮಡ್ ರೋಡ್. ಹಾಗೆ ಮುಂದೋದ್ರೆ ಮುಂದೆ ಒಂದಿಷ್ಟು ಗ್ರಾಮಗಳಿವೆ, ಅಲ್ಲಿಗೆ ರೋಡ್ ಟಚ್ ಆಗ್ತದೆ. ಈ ಭಾಗದಲ್ಲಿ ನದಿ ಉದ್ದಕ್ಕೂ ನಮ್ಮ ಈ ಜಾಗ ಹೊಂದಿಕೊಂಡಿದೆ, ತಾಗಿಕೊಂಡೇ ಇರುವಂತ ಜಾಗ ನಮ್ಮದಿದು. ನೀವು ನೋಡ್ಬೋದು. ಬನ್ನಿ ಹಾಗೆ ಕೆಳಭಾಗಕ್ಕೆ ಹೋಗುವ ಒಂದು ಸ್ವಲ್ಪ. ಚಕ್ರ ನದಿ, ವಿಶಾಲವಾದ ಅತಿ ದೊಡ್ಡ ನದಿ ಇದು. ಹಾಗೆ ನೀವು ಅಲ್ಲಿ ನೋಡ್ಬೋದು, Vanse ಬ್ರಿಡ್ಜ್ ಕೂಡ ಇಲ್ಲಿ ಕಾಣ್ತದೆ ನಿಮ್ಗೆ. ವೀಕ್ಷಕರೇ, ಆಗ ಹೇಳಿದ ಹಾಗೆ ಇನ್ನೊಮ್ಮೆ ಹೇಳ್ತೇನೆ, ಈ ಜಾಗವು ರಿವರ್ ಟಚ್ ಪ್ರಾಪರ್ಟಿ ಆಗಿರುವುದರಿಂದ resort, home stay, tourism purpose use ಮಾಡಲಿಕ್ಕೆ ಅತ್ಯಂತ ಸೂಕ್ತವಾದ ಜಾಗ ಅಂತಲೇ ಹೇಳ್ತೇನೆ. ನೋಡಿ, ಇದು Vanse ಬ್ರಿಡ್ಜ್ ಇದು. ಅಲ್ಲಿಂದ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಇದ್ರ ವ್ಯೂ. ಶ್ರೀ ಮೂಕಾಂಬಿಕಾ ದೇವಸ್ಥಾನಕ್ಕೆ ಇದೇ ದಾರಿಯಲ್ಲಿ ಲಕ್ಷಾಂತರ ಭಕ್ತರು ಬರ್ತಾರೆ ವರ್ಷಕ್ಕೆ. ಹೋಮ್ ಸ್ಟೇ, ರೆಸಾರ್ಟ್, ಹಾಗೆ ಆಧುನಿಕ ರೀತಿಯಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇಲ್ಲಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ವೀಕ್ಷಕರೇ, ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ. ಒಟ್ಟು ಜಾಗದ ವಿಸ್ತೀರ್ಣ 1 ಎಕರೆ 30 ಸೆಂಟ್ಸ್ ಆಗ್ತದೆ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದ್ರೆ 1,20,000 ರೂಪಾಯಿನ ರೇಟ್ ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇರ್ತದೆ. ನೋಡಿ, ಇಲ್ಲಿ ಈ ಪ್ರಾಪರ್ಟಿ ಇದೆಯಲ್ಲ, ಹೊಳೆಗೆ ಹೊಂದಿಕೊಂಡೇ ಇರ್ತದೆ. ಇದರ ಮಧ್ಯಭಾಗದಲ್ಲಿ ಯಾರ ಜಾಗವೂ ಕೂಡ ಬರುವುದಿಲ್ಲ, ಹೊಳೆಗೆ ತಾಗಿಕೊಂಡೇ ಇರ್ತದೆ. ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಕರೆ ಮಾಡಿ ಮಾತಾಡ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.